ಸ್ನೇಹಿತರೆ ನಮಸ್ತೆ, ನಾನು ಅರುಣ್ ತೀರ್ಥಹಳ್ಳಿ. ಸ್ನೇಹಿತರೆ, ನಾನು ಜಾಬ್ಗಳ ಬಗ್ಗೆ ವಿಡಿಯೋ ಮಾಡ್ತೀನಿ. ಸ್ನೇಹಿತರೆ, ನೀವು ಪ್ರೈವೇಟ್ ಜಾಬು ಮತ್ತು ಗೌರ್ಮೆಂಟ್ ಜಾಬ್ ಹುಡುಕ್ತಾ ಇದ್ದರೆ ನನ್ನ ಯೂಟ್ಯೂಬ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮನ್ನ ಫಾಲೋ ಮಾಡಿ ಸ್ನೇಹಿತರೆ, ಮತ್ತು ಒಂದು ಲೈಕ್ ಕೊಡಿ ಸ್ನೇಹಿತರೆ. ಈಗ ಹೋಮ್ ಗಾರ್ಡ್ಸ್ ಜಾಬ್ ಕರೆದಿದ್ದಾರೆ, ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹೋಮ್ ಗಾರ್ಡ್ಸ್ ಜಾಬ್ ಕರೆದಿದ್ದಾರೆ. ಒಟ್ಟು ಸ್ನೇಹಿತರೆ 140 ಹುದ್ದೆಗಳಿದ್ದಾವೆ. ಯಾರು ಇಂಟ್ರೆಸ್ಟ್ ಇದ್ದರೆ ಈ ಹುದ್ದೆಗಳಿಗೆ ನೀವು ಅರ್ಜಿ ಹಾಕ್ಬೋದು. ಮತ್ತು ಸ್ನೇಹಿತರೆ, ಇದಕ್ಕೆ SLC ಆಗಿರಬೇಕು, ಕಂಪಲ್ಸರಿ SLC ಆಗಿರ್ಬೇಕು ಸ್ನೇಹಿತರೆ. ಲಾಸ್ಟ್ ಟೈಮೆಲ್ಲ 8ನೇ ಕ್ಲಾಸ್ ಆಗಿದ್ದರು ಇದಕ್ಕೆ ಹೋಗ್ಬೋದಿತ್ತು, ಈಗ ಕಂಪಲ್ಸರಿ SLC ಕೇಳಿದ್ದಾರೆ. ಮತ್ತೇನಂದರೆ ಸ್ನೇಹಿತರೆ, ನಿಮ್ಮ ಮೇಲೆ ಯಾವುದೇ ಕ್ರಿಮಿನಲ್ ಮೊಕದ್ದಮೆ ಇರಬಾರ್ದು, ಅಂಥವರು ಈ ಹುದ್ದೆಗೆ ಅರ್ಜಿ ಹಾಕ್ಬೋದು. ಮತ್ತು ನೀವು ಯಾವುದೇ ರಾಜಕಾರಣಿಗಳ ಜೊತೆ ಒಡನಾಟ ಇಟ್ಕೋಬಾರ್ದು, ಅಂಥವರು ಈ ಹುದ್ದೆಗೆ ನೀವು ಅರ್ಜಿ ಹಾಕ್ಬೋದು ಸ್ನೇಹಿತರೆ. ಮತ್ತು ಸ್ನೇಹಿತರೆ, ಇದಕ್ಕೆ ಯಾವುದೇ ಅರ್ಜಿ ಶುಲ್ಕ ಇರೋದಿಲ್ಲ. ನೀವು ಎಲ್ಲಿ ಅರ್ಜಿ ಹಾಕಬೇಕಂದ್ರೆ ಸ್ನೇಹಿತರೆ, ನವೋದಯ ನಗರ ಅಂತ ಇದು ಕಾರವಾರದಲ್ಲಿದೆ, ಅಲ್ಲಿ ಹೋಗಿ ಅರ್ಜಿ ಹಾಕಬೇಕಾಗತ್ತೆ. ಅದು ಎಲ್ಲಿ ಪ್ಲೇಸ್ ಅಂದರೆ ದಿವೇಕರ್ ಕಾಮರ್ಸ್ ಕಾಲೇಜ್ ಅಂತ, ಅಲ್ಲಿ ಹೋಗಿ ನೀವು ಅರ್ಜಿ ಹಾಕಬೇಕಾಗತ್ತೆ. ಇದು ಕಾರವಾರದಲ್ಲಿದೆ ಸ್ನೇಹಿತರೆ. ಮತ್ತು ಪ್ರಮುಖ ದಿನಾಂಕ ನೋಡಿದ್ರೆ ಸ್ನೇಹಿತರೆ, 10/2/2025ರಿಂದ ಇದು ಆರಂಭ ದಿನಾಂಕ. ಕೊನೆಯ ದಿನಾಂಕ ಬಂದುಬಿಟ್ಟು ಸ್ನೇಹಿತರೆ 3/3/2025ವರೆಗೂ ಟೈಮ್ ಇದೆ. ಯಾರು ಇಂಟ್ರೆಸ್ಟ್ ಇದ್ದರೆ ಈ ಹುದ್ದೆಗಳಿಗೆ ಅರ್ಜಿ ಹಾಕ್ಬೋದು ಸ್ನೇಹಿತರೆ. ಮತ್ತು ಜಾಬ್ ಹುಡುಕ್ತಾ ಇರೋರು ನನ್ನ ಯೂಟ್ಯೂಬ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ ಸ್ನೇಹಿತರೆ. ಮತ್ತು ಸ್ನೇಹಿತರೆ, ನೀವು ಎಲೆಕ್ಟ್ರಿಕ್ ಗಾಡಿ ತೊಗೊಂಡಿದ್ದಾರೆ ಸ್ನೇಹಿತರೆ, ನಮ್ಮ ತೀರ್ಥಹಳ್ಳಿಯಲ್ಲಿ ಹೊಸದಾಗಿ ಎಲೆಕ್ಟ್ರಿಕ್ ಶೋರೂಮ್ ಆಗಿದೆ ಸ್ನೇಹಿತರೆ. ಓಲಾದವ್ರದ್ದು ಇಷ್ಟು ದಿನ ಶಿವಮೊಗ್ಗದಲ್ಲಿ ಇತ್ತು ಸ್ನೇಹಿತರೆ, ತೀರ್ಥಹಳ್ಳಿಲಿ ಇರಲಿಲ್ಲ. ಈಗ ತೀರ್ಥಹಳ್ಳಿಲಿ ಹೊಸದಾಗಿ ಓಲಾದವ್ರದ್ದು ಶೋರೂಮ್ ಆಗಿದೆ. ನೀವು ಓಲಾ ಹೊಸ ಸ್ಕೂಟಿ ತೊಗೊಳೋದಾದರೆ ಏನಾದ್ರು ರಿಪೇರಿ ಇದ್ದರೆ ಸ್ನೇಹಿತರೆ, ಈಗ ತೀರ್ಥಹಳ್ಳಿಯಲ್ಲೇ ಆಗಿದೆ ಇದು. ಎಲ್ಲಿ ತೀರ್ಥಹಳ್ಳಿಲಿ ಅಂದರೆ ಸ್ನೇಹಿತರೆ, ತೀರ್ಥಹಳ್ಳಿ ಹತ್ರ ಬೆಟ್ಮಕ್ಕಿ ಅಂತ ಆ ಪ್ಲೇಸಲ್ಲಿ ಓಲಾದವರು ಶೋರೂಮ್ ಆಗಿದೆ. ಅವರ ಫೋನ್ ನಂಬರ್ ಕೊಟ್ಟಿರ್ತೀನಿ, ಹೆಚ್ಚಿನ ಮಾಹಿತಿಗಾಗಿ ಅವರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. Thank you.